ಪಕ್ಷಕ್ಕೆ ಬರೋರು ಬಹಳ ಮಂದಿ
ದೊಡ್ಡ ಪಟ್ಟಿ ಇದೆ, ದೊಡ್ಡ ಪಟ್ಟಿ ಇದೆ, ದೊಡ್ಡ ಪಟ್ಟಿ ಇದೆ. ಕೆಲವ್ರನ್ನ ನಾವು ಲೋಕಲ್ ಸ್ವಲ್ಪ ಚರ್ಚೆ ಮಾಡಬೇಕು ಅಂತಿದ್ದೀವಿ. ಒಂದು ಕೆಲವು ಪಟ್ಟಿಗಳು ಇರೋಂಥ ಹೆಸರುಗಳನ್ನ ನಾನು ಕೆಲವು ಲೋಕಲ್ ಲೀಡರ್ಸ್ ಹತ್ರ ಡಿಸ್ಕಸ್ ಮಾಡಬೇಕು ಅಂತಿದ್ದೀನಿ. ಯಾಕಂದರೆ ಇಲ್ಲಿ ಮಾಡ್ಬಿಟ್ಟು ಕೋರ್ಡಿನೇಷನ್ ಇರಬೇಕಲ್ಲ ಮುಂದಕ್ಕೆ. ಇವರಿಗೆಲ್ಲ ಲೋಕಲ್ ಅವರೆಲ್ಲ ಸಮ್ಮತಿ ಕೊಟ್ಟಿದ್ದಾರೆ ಇವರೆಲ್ಲ. ಬೇರೆಯವ್ರ ಹತ್ರ ಕೂಡ ನಾನು ಸ್ವಲ್ಪ ಲೋಕಲ್ ಲೀಡರ್ಸ್ ಹತ್ರ ಚರ್ಚೆ ಮಾಡಿಬಿಟ್ಟು ಕೆಲವು ಅಡ್ಮಿಷನ್ಸ್ನ 15 ದಿನಕ್ಕೊಂದ್ಸತಿ, ತಿಂಗಳಿಗೊಂದ್ಸತಿ ಒಂದು ಬ್ಯಾಚ್ ಬ್ಯಾಚ್ ಬೈ ಬ್ಯಾಚ್ ಮಾಡ್ತೀನಿ.
ಶಾಸಕರುಗಳು ಇದ್ದಾರಾ ಅಂತ,
ತಿಳಿಸಿ ನಿಮ್ದು ಬಿಟ್ಟು ನಾವೇನು ಮಾಡಲ್ಲ. ನಿಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡೆ ನಿಮ್ಮ ಸಮ್ಮುಖದಲ್ಲೇ ಮಾಡ್ತೀವಿ.
ತಮ್ಮ ಸಂಪರ್ಕದಲ್ಲಿ ಸಾಕರು ಇದ್ದಾರೆ ಅಂತ.
ಅದನ್ನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ, ಅದು ಗೌಪ್ಯವಾದ ವಿಚಾರ ಅದು. Thank you. ಈಗ ಮಾನ್ಯ
ಈಗ ಸನ್ಮಾನ್ಯ ಅಧ್ಯಕ್ಷರಿಂದ ಶಿವರಾಮೇಗೌಡರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂತ ಒಂದು ಕೆಲಸ ನಡೀತಾ ಇದೆ. ಅವರಿಗೆ ಸ್ವಾಗತವನ್ನ ಕೋರ್ತೀವಿ ನಾವು ಪಕ್ಷಕ್ಕೆ. ಹಾಗೆ ಬ್ರಿಜೇಶ್ ಕಾಳಪ್ಪನವ್ರಿಗೆ ಸನ್ಮಾನ್ಯ ಅಧ್ಯಕ್ಷರಿಂದ ಪಕ್ಷಕ್ಕೆ ಸೇರ್ಪಡೆ ಮಾಡುವಂತ ಒಂದು ಗೌರವನ ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತೀವಿ. ಮತ್ತೆ ಅವ್ರ ಜೊತೆಗೆ ಶಿವರಾಮೇಗೌಡರ ಜೊತೆ ಬಂದಿರುವಂತ ಸೋಮಶೇಖರ್ ಚೆಟ್ಟಿಹಳ್ಳಿ ಅಧ್ಯಕ್ಷರು ಬಿಜೆಪಿ ಘಟಕ, ಕೃಷ್ಣಮೂರ್ತಿ ತೊಳಲಿ SC ಮೋರ್ಚಾದ ಅಧ್ಯಕ್ಷರು ನಾಗಮಂಗಲ ಮಂಡಲ, ಹಾಗೆ ಮಂಜೇಗೌಡ ಬೆಂತರಕೆರೆ ಹಿಂದುಳಿದ ವರ್ಗದ ನಾಯಕರು, ಮಾಜಿ ನಿರ್ದೇಶಕರು KSRTC, PK Ramegowda Nagamangala ತಾಲೂಕು ಮಾಜಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರುಗಳು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರುಗಳು, ಗ್ರಾಮ ಪಂಚಾಯತಿ ಹಾಲಿ ಸದಸ್ಯರುಗಳು, ಮಂಜು ಶೆಟ್ಟಳ್ಳಿ, ಶೇಖ್ ಅಹಮದ್, ಸೈಯದ್ ಅಲೀಮ್, ಹಾಗೆ ನಮ್ಮ ಬ್ರಿಜೇಶ್ ಕಾಳಪ್ಪ ಅವ್ರ ಕಡೆಯಿಂದ ನೂರುಲ್ಲಾ ಅವರು, ಮಂಜುನಾಥ್ ಅವರು, ಮಂಜೇಗೌಡ ಅವರು, ಹಾಗೂ ಶಶಾಂಕ್ ಅವರು, ಚಿನ್ನಪ್ಪ ಅವರು, ಮತ್ತೆ ರಾಜಾರೆಡ್ಡಿ ಅವರು, ಇಷ್ಟು ಜನ ಪ್ರಮುಖರು ಇವತ್ತು ಈ ಪಕ್ಷನ ಇವತ್ತು ಸೇರ್ತಾ ಇದ್ದಾರೆ. ಸೊ ಅದರಿಂದ ಇನ್ನು ಮುಂದಕ್ಕೆ ಅವರು ಕಾಂಗ್ರೆಸ್ ಪಕ್ಷದ ಸಕ್ರಿಯ ಸದಸ್ಯರುಗಳಾಗಿ ಕಾರ್ಯನಿರ್ವಹಿಸ್ತಾರೆ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರು ಕೂಡ ಇವತ್ತು ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದಾರೆ.
ಲೀಡರ್ ಆದವ್ರು ಫಾಲೋವರ್ಸ್ ಇರ್ಬೇಕು.
ಚೇತನ್ ಗೌಡ್ರು ಎಲ್ಲ ಹೆಸರೆಲ್ಲ ಹೇಳಿದೀವಿ, ಅವರೆಲ್ಲ ಒಂದು ಶಾಲ ಹಾಕ್ಸ್ಕೊಡ್ಬೇಕು.
ಮದುವೆ ಮನೆ ಹತ್ರ ಹೋಗ್ಬಿಟ್ರೆ ಕಷ್ಟ.
ಇವತ್ತಿನ ಈ ಒಂದು ಸೇರ್ಪಡೆ ಕಾರ್ಯಕ್ರಮದಲ್ಲಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸನ್ಮಾನ್ಯ ಕೆಪಿಸಿಸಿ ಮಹತ್ವವನ್ನು ಕೊಡುತ್ತೆ. ಅದೇ ರೀತಿಯಲ್ಲಿ ಪಕ್ಷದ ನಿಲುವಿಗೆ ಬದ್ಧರಾಗಿ ಮುಂದೆ ಯಾವುದೇ ರೀತಿಯಾದಂತಹ ಕೆಲಸಗಳನ್ನ ಕೊಟ್ಟರು ಕೂಡ ಅದನ್ನು ಸಕ್ರಿಯವಾಗಿ ಭಾಗವಹಿಸ್ತಾರೆ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.
ಎಲ್ಲ ಬಂದು ಸೇರ್ತಾ ಇರೋರ್ಗೆ ಹೇಳ್ತಾ ಇದ್ದೀನಿ, ನೋ ಕಂಡೀಷನ್, ಯಾವ ಅಧಿಕಾರನೂ ಕಂಡೀಷನ್ ಇಲ್ಲ. ಅನ್ಕಂಡೀಷನ್ ಆಗಿ ನಮ್ಮ ಹತ್ರ ಬಂದು ಸೇರ್ಕೋಬೇಕು, ಪಾರ್ಟಿಗೆ ದುಡಿಬೇಕು, ಆಮೇಲೆ ಮಿಕ್ಕಿದೆಲ್ಲ ವಿಚಾರ.
ನಾಗಮಂಗಲ ತಾಲೂಕಿನ ಧೀಮಂತ ನಾಯಕ ಶಿವರಾಮೇಗೌಡರು, ಮಾಜಿ ಲೋಕಸಭಾ ಸದಸ್ಯರು, ಮತ್ತೆ ಅವ್ರ ಮಗ ಚೇತನ್ ಗೌಡರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಅವ್ರ ಜೊತೆ ನಾವೆಲ್ಲ ಮಾಜಿ ಕೆಪಿಸಿಸಿ ಸದಸ್ಯರುಗಳು, KSRTC ಡೈರೆಕ್ಟರ್ಗಳು, ಅಹಿಂದ ಅಧ್ಯಕ್ಷರುಗಳು, ಮತ್ತೆ ನಮ್ಮ ಮುಸ್ಲಿಂ ಅಧ್ಯಕ್ಷರುಗಳು ಎಲ್ಲ ಸೇರಿ ಒಟ್ಟಾರೆ ನಾಗಮಂಗಲ ತಾಲೂಕಿನ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಸದಸ್ಯರುಗಳೆಲ್ಲ ಸೇರ್ಪಡೆ ಆಗಿದೆ. ಇಲ್ಲ ಇಲ್ಲ ಸರ್, ಅದೇನಿಲ್ಲ. ಕಾಂಗ್ರೆಸ್ ಪಕ್ಷ ನಮ್ಗೆ ಹಳೆ ಪಕ್ಷ. ನಾವು 40 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದು, ಪ್ರಸ್ತುತ ಒಂದು 2 ವರ್ಷದಿಂದ ಏನೋ ಕಾರಣಾಂತರಗಳಿಂದ ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗಿದ್ದು, ಮತ್ತೆ ಸೇರ್ಪಡೆ ಆಗಿದ್ದೀವಿ. ಪಕ್ಷನೇ ತಾಯಿ ತಂದೆ ಇದ್ದಂಗೆ.
ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ರಿ ಸರ್?
ನಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ನಾವೆಲ್ಲ ಪೂರ್ತಿ ನಮ್ಮ ಪೂರ್ಣ ವಿರಾಮನ ನಾವೆಲ್ಲ ಅಲ್ಲೇ 65 ವರ್ಷ, 65 ವರ್ಷ ಅವ್ರಿಗಾಲೆ 68 ವರ್ಷ ಅಲೀಮ್ ಅಂದ್ಬಿಟ್ಟು ನಾವೆಲ್ಲ ಜೊತೆಯಲ್ಲಿ ಅಹಿಂದ ಅಧ್ಯಕ್ಷರು ಮತ್ತೆ ಅಹಿಂದ ಕಾರ್ಯಾಧ್ಯಕ್ಷರು ಅಲೀಮ್ ಅಂದ್ಬಿಟ್ಟು, ಬೆಳ್ಳೂರು ಮಾಜಿ ಪುರಸಭೆ ಅಧ್ಯಕ್ಷರು, ನಾವೆಲ್ಲ ಒಟ್ಟಿಗೆ ಸೇರ್ಪಡೆ ಆಗಿದ್ದೀವಿ. ನಾವು ಪೂರ್ಣಾಂಕ ಕಾಂಗ್ರೆಸ್ ನಲ್ಲೇ ಇರ್ತೀವಿ ಅಂತ ಹೇಳಿ ಸೇರ್ಪಡೆ ಆಗಿದ್ದೀವಿ. ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತೆ ಸಿದ್ದರಾಮಯ್ಯನವರ ಉಪ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ಮತ್ತೆ ನಮ್ಮ ನಾಯಕರಾದ ಶಿವರಾಮೇಗೌಡರು, ಚೇತನ್ ಗೌಡರ ನಾಯಕತ್ವದಲ್ಲಿ, ನಮ್ಮ ನಾಗಮಂಗಲ ತಾಲೂಕಿನ ಉಸ್ತುವಾರಿ ಮಂತ್ರಿಗಳಾದಂತ ಚಂದ್ರರಾಯ ಸ್ವಾಮಿ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸಂಘಟನೆ ಮಾಡೋದಕ್ಕೋಸ್ಕರವಾಗಿ ವಾಪಸ್ ಬಂದಿದ್ದೀವಿ.
ನಮ್ಮ ಪರಿಚಯ ಸರ್.
ಮಂಜೇಗೌಡ ಅಂದ್ಬಿಟ್ಟು ಕೆಪಿಸಿಸಿ ಮೆಂಬರು, ಅಹಿಂದ ಅಧ್ಯಕ್ಷರು, ಹಾಲಿ ಮಾಜಿ KSRTC director Nagamangala.
ಒಂದೆರಡು ಮಾತು ಅನಿಸಿಕೆ.
ಸೇರ್ಪಡೆ ಆಗಿದ್ದಾರೆ.
ಇವತ್ತು ನಾವು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೀವಿ ಶಿವರಾಮೇಗೌಡರ ಅಧ್ಯಕ್ಷತೆಯಲ್ಲಿ.
ಏನ್ ಹೇಳಕ್ ಬಯಸ್ತಾರೆ ಸರ್?
ಏನಿಲ್ಲ, ಇನ್ನು ಮುಂದೆ
ದಿನಗಳಲ್ಲಿ ಪಕ್ಷ ಸಂಘಟನೆ ಮಾಡಕ್ ಒತ್ತು ಕೊಡ್ತೀರಾ ಅಂತ?
ಏನ್ ಅವ್ರು ಹೆಂಗ್ ಸಂಘಟನೆ ಮಾಡ್ದಂಗ ಹಂಗ ಮಾಡ್ಕೊಂಡು ಹೋಗ್ತೀವಿ ನಾವು.